ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವ ಕೇಸು, ಆದ್ದರಿಂದ ಇದರ ಹಲವು ಮಜಲುಗಳನ್ನು ನಾವು ನಿರಂತರವಾಗಿ ಚರ್ಚೆ ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಏಕೆಂದರೆ ಈ ದೇಶದ ವ್ಯವಸ್ಥೆಗೆ ಕನ್ನಡಿಯಾಗಿರುವಂಥ ಒಂದು ಸಮುದಾಯ ಇದು. ಈ ಸಮುದಾಯ ಎಂಥ ಸಮುದಾಯ ಅಂದರೆ, ಇವರು ಈ ದೇಶದ ಕಾನೂನಿಗೆ ಹೊರತಾದವರು, ಈ ದೇಶದ ಸಂವಿಧಾನಕ್ಕೆ ಹೊರತಾದವರು. ಇವರ ವ್ಯಕ್ತಿಗತವಾದಂಥ ಚಟುವಟಿಕೆಗಳ ಮೇಲೂ ಕೂಡ ಈ ದೇಶದ ತನಿಖಾ ಸಂಸ್ಥೆಗಳು ಕಣ್ಣಿಡುವ ಹಾಗಿಲ್ಲ, ಪೊಲೀಸರು ಇವ್ರ ಮೇಲೆ ಕೇಸ್ ಹಾಕುವ ಹಾಗಿಲ್ಲ. ಯಾವುದೇ ಕೇಸ್ ಹಾಕಬೇಕು ಅಂದ್ರೂ ಕೂಡ ಇವರ ಮುಖ್ಯಸ್ಥರ ಅನುಮತಿಯನ್ನ ಪಡೆಯಬೇಕು. ಈ ರೀತಿಯಾದಂಥ ವಿಶಿಷ್ಟವಾದಂಥ ಶಿಷ್ಟಾಚಾರಗಳನ್ನ ಇಟ್ಕೊಂಡಂತ ಒಂದು ಸಮುದಾಯದ ಬಗ್ಗೆ ಈಗ ಮಾತಾಡ್ತಾ ಇದ್ದೀನಿ. ನಿಮಗೆ ಗೊತ್ತು, ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ಪ್ರಕರಣ. ದಿಲ್ಲಿಯ ಕ್ರೆಸೆಂಟ್ ತುಘಲಕ್ ರೋಡ್ನಲ್ಲಿ ಈತನ ಮನೆ. ಈತನ ಮನೆಯಲ್ಲಿ ಮಾರ್ಚ್ ಹದಿನಾಲ್ಕನೇ ತಾರೀಕು ಒಂದು ಬೆಂಕಿ ಅವಘಡ ಆಗತ್ತೆ. ಅವಘಡ ಆದ ತಕ್ಷಣ ಅಗ್ನಿಶಾಮಕ ದಳಕ್ಕೆ ಹೇಳಲಾಗತ್ತೆ. ನಡೆದ ವಿದ್ಯಮಾನ ನಿಮ್ಗೆ ಗೊತ್ತಿದೆ. ಆದರೆ ಹದಿನಾಲ್ಕನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೂ ಎಲ್ಲಿಯೂ ಕೂಡ ಇದರ ಒಂದು ಚೂರು ಸುಳಿವು ಸಿಗುವುದಿಲ್ಲ, ಎಲ್ಲಿಯೂ ಕೂಡ ಒಂದು ಸಣ್ಣ ಸುದ್ದಿ ಕೂಡ ಪ್ರಕಟ ಆಗುವುದಿಲ್ಲ, ಒಂದು ಇಂಗ್ಲಿಷ್ ಪತ್ರಿಕೆಯನ್ನ ಹೊರತುಪಡಿಸಿದರೆ. ಅದು ದಿಲ್ಲಿ ಅಂತ ದಿಲ್ಲಿಯಲ್ಲಿ, ಅದು ಒಬ್ಬ ನ್ಯಾಯಾಧೀಶರ ಮನೆಯಲ್ಲಿ. ಹೆಂಗಿದೆ ಸ್ವಾಮಿ ಇದು ಕೇಸು? ಎಲ್ಲೇ ಒಂದು ಸಣ್ಣ ಅಗ್ನಿ ಅವಘಡ ಆಗಲಿ, ಆದ ತಕ್ಷಣ ಪೊಲೀಸರು ಎಫ್ ಐ ಆರ್ ಹಾಕ್ತಾರೆ. ಎಲ್ಲಿ ಅಗ್ನಿ ಅಗ್ನಿ ಅವಘಡ ಆಗಿದೆಯೋ ಆ ಜಾಗದ ಮಹಜರನ್ನು ಮಾಡಲಾಗತ್ತೆ, ಅದರ ಫೋಟೋಗ್ರಾಫ್ಸ್ ತೆಗೆಯಲಾಗತ್ತೆ, ಒಂದು ಎಫ್ ಐ ಆರ್ ದಾಖಲಾಗತ್ತೆ, ಎಲ್ಲ ಕಡೆ ಮಾಹಿತಿಯನ್ನು ಹಂಚಿಕೊಳ್ಳಲಾಗತ್ತೆ. ಆದರೆ ಈ ಜಸ್ಟಿಸ್ ಮನೆಯಲ್ಲಿ ಆದಾಗ ಇದು ಯಾವುದೇ ರೀತಿಯದಾಗಿ ನಡೆಯೋದಿಲ್ಲ. ಮುಂದೆ ನಡೆದ ವಿದ್ಯಮಾನ ನಿಮ್ಗೆ ಗೊತ್ತಿದೆ. ಅದಾದ್ಮೇಲೆ ಇದ್ದಕ್ಕಿದ್ದ ಹಾಗೆ ಕೊಲೆಜಿಯಂ ಸಭೆ ಆಗತ್ತೆ. ಸಭೆ ಆದ ತಕ್ಷಣ ಅವ್ರನ್ನ ಅಲಹಾಬಾದಿಗೆ ಟ್ರಾನ್ಸ್ಫರ್ ಮಾಡಲಾಗತ್ತೆ. ಅಲಹಾಬಾದಲ್ಲಿ ಟ್ರಾನ್ಸ್ಫರ್ ಮಾಡಿದ ಮೇಲೆ ಅಲ್ಲಿ ಇವರ ವಿರುದ್ಧ ಪ್ರತಿಭಟನೆ ಶುರು ಆಗತ್ತೆ. ನಮ್ಮದು ಕಳಂಕಿತರಾದಂಥ ನ್ಯಾಯಾಧೀಶರನ್ನ ಇಲ್ಲಿ ತಂದು ನಮ್ಗೆ ಹಾಕ್ಬಿಡಿ, ನಮ್ದೇನು ಡಸ್ಟ್ಬಿನ್ ಅಲ್ಲ ಅಲಹಾಬಾದ್ ಹೈಕೋರ್ಟ್ ಅಂದರೆ ಅಂತ ಅಲ್ಲಿಯ ಬಾರ್ ಅಸೋಸಿಯೇಷನ್ ಅವರು ಪ್ರತಿಭಟನೆ ಶುರು ಮಾಡ್ತಾರೆ. ಶುರು ಮಾಡ್ತಾರೆ ಅಲ್ಲ, ಶುರು ಮಾಡಿ ಮುಂದುವರಿಸಿದ್ದಾರೆ. ಈಗ ಇದು ಅನಿರ್ದಿಷ್ಟಾವಧಿಗೆ ನಡೀತಾ ಇರುವಂಥ ಪ್ರತಿಭಟನೆಯಾಗಿದೆ. ತಕ್ಷಣ ಎಚ್ಚರಾಗತ್ತೆ ಸುಪ್ರೀಂ ಕೋರ್ಟು. ಎಚ್ಚರಾಗಿ ಒಂದು ಮೂರು ಜನರ ಜಡ್ಜ್ಗಳ ಸಮಿತಿಯನ್ನು ರಚಿಸತ್ತೆ. ಮಜಾ ನೋಡಿ, ಸಮಿತಿಯನ್ನು ರಚಿಸತ್ತೆ. ಈ ಸಮಿತಿಗೆ ಯಾವುದೇ ರೀತಿಯಾದಂಥ ಶಿಕ್ಷೆ ವಿಧಿಸುವಂಥ ಅಧಿಕಾರ ಇಲ್ಲ ಇದಕ್ಕೆ. ಇದು ಕೇವಲ ತನಿಖೆಯನ್ನ ಮಾಡಬಹುದೇ ವಿನಃ ತನಿಖೆ ಆದ ಮೇಲೆ ಏನು ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಸ್ಪಷ್ಟತೆ ಅದರಲ್ಲಿ ಇಲ್ಲ.
ಅದಕ್ಕಿಂತ ಮಜಾ ಅಂದ್ರೆ, ಯಾವ ಮನೆಯಲ್ಲಿ ಐದು ಚೀಲಗಳಷ್ಟು ನೋಟುಗಳು ಸುಟ್ಟು ಕರಕಲಾಗಿರುವಂಥ ಫೋಟೋ ವಿಡಿಯೋ ಇದೆ, ಅದು ಕೂಡ ಅಪ್ಲೋಡ್ ಆಗತ್ತೆ. ಅದ್ರ ಕುರಿತಾದಂಥ ಮಾಹಿತಿಯನ್ನ ಉಳಿದವರು ಹಂಚಿಕೊಳ್ಳಿಕ್ಕೆ ಹೆದರುವಂಥ ಸ್ಥಿತಿ ನಿರ್ಮಾಣ ಆಗತ್ತೆ, ಎಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿಬಿಡುತ್ತೋ ಅಂತ. ಅದಕ್ಕೆ ನಾನು ಹೇಳಿದ್ದು, ಇದೊಂದು ವಿದೇ ವಿಶೇಷವಾದ ಸಮುದಾಯ, ವಿಶೇಷವಾದ ಪಂಥ. ಈ ದೇಶದಲ್ಲಿ ಒಂದು ಸಣ್ಣ ಕದಲಿಕೆ ಆದರೆ ರಾಜಕೀಯ ಪಕ್ಷಗಳೆಲ್ಲ ಹೋ ಅಂತ ಕೋಲಾಹಲ ಮಾಡ್ತವೆ. ಸಣ್ಣ ಕದಲಿಕೆ, ಯಾರಾದರೂ ರಾಜಕಾರಣಿಗಳು ಈ ಯಶವಂತ್ ವರ್ಮಾ ಬಗ್ಗೆ ಒಂದೇ ಒಂದು ಶಬ್ದ ಮಾತಾಡಿದ್ದು ಎಲ್ಲರೂ ಕೇಳಿದಿರಾ? ಅದು ಈಗ ಸಂಸತ್ನ ಅಧಿವೇಶನ ನಡೀತಾ ಇರುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ಒಬ್ಬನೇ ಒಬ್ಬ ರಾಜಕಾರಣಿ ಇದರ ಕುರಿತಾಗಿ ಒಂದೇ ಒಂದು ಆಕ್ಷೇಪಣೆಯನ್ನ ಎತ್ತಿಲ್ಲ, ಇದ್ರ ಕುರಿತು ಚರ್ಚೆ ಆಗಲಿ ಅಂತ ಕೇಳಿಲ್ಲ. ನಿನ್ನೆ ಕೊನೆಗೆ ಕಾಂಗ್ರೆಸ್ಸು ಆಗ್ರಹಿಸಿದೆ ಇದ್ರ ಕುರಿತು ಸಂಸತ್ತಿನಲ್ಲಿ ಚರ್ಚೆ ಆಗಬೇಕು ಅಂತ. ಎಲ್ಲಿಯ ಹದಿನಾಲ್ಕನೇ ತಾರೀಕು, ಎಲ್ಲಿ ಹದಿನೈದು ದಿವಸ ಆದರೂ ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಪ್ರಸ್ತಾಪ ಆಗೋದಿಲ್ಲ. ಅಂದರೆ ಸ್ವತಃ ರಾಜಕಾರಣಿಗಳು ಬೆಚ್ಚಿ ಬಿದ್ದಿದ್ದಾರೆ, ಹೆದರ್ಕೊಂಡಿದ್ದಾರೆ. ಯಾವ ಜಡ್ಜ್ ಕಡೆ ನಮ್ಮ ಯಾವ ಕೇಸ್ ಹೋಗತ್ತೋ, ಯಾರ ಪೀಠದ ಮುಂದೆ ನಮ್ಮ ಪ್ರಕರಣ ಬರುತ್ತೋ, ನಾವ್ಯಾಕೆ ಕೆಟ್ಟಾಗೋಣ ಅಂತ ಅವ್ರು ಕಾಯ್ದು ಕೂತಿದ್ದಾರೆ. ಅಂದ್ರೆ ಇಡೀ ಪ್ರಕರಣವನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ಸ್ಪಷ್ಟವಾಗಿ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ. ಹೀಗಾಗಿ JusticeYashwantVarma ಅವರ ಪ್ರಕರಣ ಪಾರದರ್ಶಕವಾಗಿ ಮುಗಿಯತ್ತೆ, ನ್ಯಾಯ ಸಿಗತ್ತೆ ಅಂತ ಎಲ್ಲ ನಿರೀಕ್ಷೆ ಮಾಡಬಾರ್ದು. ಈ ಯಶವಂತ್ ವರ್ಮಾ ಒಂದು ಮಾತನ್ನು ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂದ್ರೆ, ನನಗೆ ಈ ದೇಶದ ಪೊಲೀಸರ ಮೇಲೆ ನಂಬಿಕೆ ಇಲ್ಲ ಅಂತ. ಅಲ್ಲ ರೀ, ಈ ಮನುಷ್ಯ ಎರಡು ಸಾವಿರದ ಹದಿನಾರರಿಂದ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಜಡ್ಜ್ ಆಗಿದ್ರು. ಅದಾದಮೇಲೆ ಅಡಿಷನಲ್ ಜಡ್ಜ್ ಆಗಿ ಇಪ್ಪತ್ತೊಂದರಲ್ಲಿ ದಿಲ್ಲಿಗೆ ಬಂದರು. ದಿಲ್ಲಿ ಹೈಕೋರ್ಟ್ನಲ್ಲಿ ಅವರು ಚಂದ್ರಚೂಡ್ ತಂದು ಕೂಡಿಸಿದ್ರು. ಇಷ್ಟು ದಿವಸ ಇವರು ತೀರ್ಪುಗಳನ್ನು ಕೊಟ್ಟಿದ್ದಾರೆ. ಯಾವ ಆಧಾರದಲ್ಲಿ ತೀರ್ಪು ಕೊಟ್ಟರು? ಇದೇ ಪೊಲೀಸರು ತನಿಖೆ ಮಾಡಿ ಅವ್ರು ಕೊಟ್ಟಿರುವಂಥ ಮಾಹಿತಿಯನ್ನು ಇಟ್ಕೊಂಡು ತಾನೇ ಇವರು ಇಲ್ಲಿವರೆಗೂ ಶಿಕ್ಷೆ ನೀಡಿದ್ದು. ಹಾಗಾದ್ರೆ ಇಲ್ಲಿವರೆಗೂ ಯಾರ್ಯಾರು ಜೈಲಿನಲ್ಲಿದ್ದಾರೆ ಅವ್ರನ್ನೆಲ್ಲ ಬಿಟ್ಬಿಡಿ, ಯಾಕಂದ್ರೆ ಪೊಲೀಸರು ತಾನೇ ಅವ್ರನ್ನೆಲ್ಲ ಹಿಡ್ಕೊಂಡ್ ಬಂದಿರೋದು. ಪೊಲೀಸರ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ಅಂದ ಮೇಲೆ ಪೊಲೀಸರು ಮಾಡಿರುವಂಥ ತನಿಖೆಯನ್ನು ಹೇಗೆ ಬೇರೆ ಕೇಸ್ಗಳಲ್ಲಿ ಹೇಗೆ ನಂಬ್ತೀರಿ ನೀವು? ಇವ್ರನ್ನ ಯಾರು ಪೊಲೀಸರು ಮುಟ್ಟಬಾರ್ದು, ಸಿ ಬಿ ಐ ಮುಟ್ಟಬಾರ್ದು, ಇ ಡಿ ಮುಟ್ಟಬಾರ್ದು. ನೋಡಿ, ನೋಟಿನ ಕಂತೆ ಕಂತೆ ಸಿಕ್ಕಿದೆ, ಸುಟ್ಟು ಕರಕಲಾಗಿರುವಂಥ ಫೋಟೋಗಳು ಬಂದಿದ್ದಾವೆ, ಐದು ಚೀಲ ನೋಟುಗಳಿದ್ದಾವೆ. ಇಂಥ ಪ್ರಕರಣದಲ್ಲಿ ಏನಾಗತ್ತೆ, ಪೊಲೀಸರು ಕೇಸನ್ನು ದಾಖಲು ಮಾಡ್ಕೊಂಡ ತಕ್ಷಣ ಇಮ್ಮಿಡಿಯೇಟ್ ಬರ್ತಾರೆ, ಸಿ ಬಿ ಐನವ್ರು ಬರ್ತಾರೆ. ದುಡ್ಡಿನ ವ್ಯವಹಾರ ನಡೆದಿದೆ ಅಂದ ತಕ್ಷಣ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಬರ್ತಾ ಇದ್ದಾರೆ. ಯಾಕೆ ಬಂದಿಲ್ಲ? ಒಬ್ಬ ಜಡ್ಜ್ ಮೇಲೆ ಆಗಿರುವಂಥ ಆರೋಪ ಇದು. ಆದ್ದರಿಂದ ಅವ್ರ ಅವ್ರ ಬಗ್ಗೆ ನಾವು ಅವ್ರ ಮೇಲೆ ತನಿಖಾ ಕ್ರಮ ಕೈಗೊಳ್ಳಲಿಕ್ಕೆ ಇವ್ರಿಗೆ ಯಾರಿಗೂ ಇವ್ರಿಗೆ ಇಮ್ಯುನಿಟಿ ಇದೆ ಅಂತ ತಿಳ್ಕೊ. ಇಮ್ಯುನಿಟಿ ಯಾವ ವಿಷಯಕ್ಕೆ ಇಮ್ಯುನಿಟಿ? ಜಡ್ಜ್ಗೆ, ಜಡ್ಜ್ನ ಕಾರ್ಯಕ್ಷೇತ್ರದಲ್ಲಿ ಆಗುವಂತಹ ಚಟುವಟಿಕೆಗಳಿಗೆ, ಅವರ ಸೇವಾ ತರ್ಪ ತತ್ಪರತೆಗೆ ಬಾಧಕ ಆಗಬಾರದು ಅನ್ನುವುದಕ್ಕಾಗಿ ಅವರಿಗೆ ಒಂದು ಇಮ್ಯುನಿಟಿಯನ್ನು ಕೊಟ್ಟಿರ್ತಾರೆ, ಅಂದರೆ ವಿನಾಯಿತಿಯನ್ನು ಕೊಟ್ಟಿರಲಾಗುತ್ತೆ. ಈತನ ಮನೆಯಲ್ಲಿ ನಡೆಯುವಂಥ ಲಂಪಟತನಕ್ಕೆ, ಭ್ರಷ್ಟಾಚಾರಕ್ಕೆ, ಅವ್ಯವಹಾರಕ್ಕೆ ಹಗಲು ದರೋಡೆ ಕೆಲಸಕ್ಕೆ ಅದಕ್ಕೆ ಇಮ್ಯುನಿಟಿ ಯಾವ ಸಂವಿಧಾನ ಕೊಡುತ್ತೆ, ಯಾವ ಕಾನೂನು ಕೊಡುತ್ತೆ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಅಂತ ಇಮ್ಯುನಿಟಿ ಇದೆ ಅಂತ ಇವ್ರ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳಿಕ್ಕೆ ಕೈಗೊಳ್ಳಲಿಕ್ಕೆ ಆಗೋದಿಲ್ಲ. ಈಗ ವಕ್ಫ್ನಲ್ಲಿ ಒಬ್ಬ ಯಾವನೋ ಸಾಬಣ್ಣ ಹೋಗಿ ಆಸ್ತಿ ಗುಳುಂ ಮಾಡ್ತಾನ್ರಿ. ಗುಳು ಮಾಡಿದ ತಕ್ಷಣ ಎಲ್ಲಿ ಹೋಗು ಅಂತ ಹೇಳುತ್ತೆ ವಕ್ಫ್ ಕಾಯ್ದೆ? ಅದೇ ಸಾಬಣ್ಣನ ಸಂಬಂಧಿಕರ ಹತ್ರ ಹೋಗು ಅಂತ ಹೇಳುತ್ತೆ. ಅಂದ್ರೆ ವಕ್ಫ್ ಟ್ರಿಬ್ಯುನಲ್ಗೆ ಹೋಗು ಅಂತ ಹೇಳುತ್ತೆ. ಯಾರು ಆಸ್ತಿಯನ್ನು ಕಳ್ಕೊಂಡಿದ್ದಾರೋ ಅವರು ಆಸ್ತಿ ಯಾರು ನುಂಗಣ್ಣಗಳಿದ್ದಾರೆ ಅವ್ರ ಹತ್ರ ಹೋಗ್ಬೇಕು, ನೋಡಿ ನಂದು ಆಸ್ತಿನ ಈ ರೀತಿ ಹೊಡ್ಕೊಂಡಿದ್ದಾನೆ ನಿಮ್ಮವನೊಬ್ಬ ಅಂತ. ಅದೇ ರೀತಿ ಈಗ ಯಶವಂತ್ ವರ್ಮಾನ ನಿವಾಸದಲ್ಲಿ ಕ್ರೆಸೆಂಟ್ ತುಘಲಕ್ ರೋಡಲ್ಲಿ ದುಡ್ಡು ಸಿಗಾಕೊಂಡಿರೋದು, ಅಲ್ಲಿಗೆ ಹೋದವರು ಯಾರು? ಇವ್ರದೇ ಸಹೋದ್ಯೋಗಿ ಜಡ್ಜ್ಗಳು. ಒಬ್ಬರು ಪಂಜಾಬ್ ಹರಿಯಾಣ ಕೋರ್ಟು, ಒಬ್ಬರು ಹಿಮಾಚಲ ಪ್ರದೇಶ್ ಕೋರ್ಟು, ಒಬ್ಬ ಮಹಿಳೆ ಕರ್ನಾಟಕ ಹೈಕೋರ್ಟ್. ಇವರು ಮೂರು ಜನ ಹೋಗಿ ತನ್ನ ಸಹೋದ್ಯೋಗಿಯ ತನಿಖೆ ಮಾಡೋದು ಹೆಂಗಿರುತ್ತೆ ಸ್ವಾಮಿ? ನೀವೇ ಆಲೋಚನೆ ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ಇದು ಪಾರದರ್ಶಕವಾಗಿರುತ್ತೆ, ಎಷ್ಟು ಮಟ್ಟಿಗೆ ಇದು ನಿಷ್ಪಕ್ಷಪಾತವಾಗಿರ್ಲಿಕ್ಕೆ ಸಾಧ್ಯ ಇದೆ ಹೇಳಿ ನೋಡಿ. ಈ ಜಡ್ಜ್ಗಳು ಈ ರಾಜಕಾರಣಿಗಳ ಮಧ್ಯಪ್ರವೇಶ ಬೇಡ ಅಂತಾರೆ. ಎನ್ ಜೆ ಎ ಸಿ ಬೇಡ ನಮಗೆ, ನ್ಯಾಷನಲ್ ಜುಡಿಷಿಯರಿ ಅಪಾಯಿಂಟ್ಮೆಂಟ್ ಕಮಿಟಿ ಅಂತ ಏನಿದೆ ಬೇಡ ಅಂತ ಹೇಳಿದ್ರು. ಅವಾಗ ಸಂಸತ್ತು ಏನು ಮಾಡಬೇಕಾಗಿತ್ತು? ಅದನ್ನು ಮರು ವಿಧೇಯಕ ಮಾಡಿ ಇನ್ನೊಂದ್ಸಲ ತರಬೇಕಾಗಿತ್ತು. ಇದರಲ್ಲಿ ತಪ್ಪುಗಳಿದಾವಲ್ಲಪ್ಪ, ಹಂಗಾರೆ ನಾವೊಂದು ಬದಲಾವಣೆ ಮಾಡ್ತೀವಿ, ಮಾಡಿಕೊಡ್ತೀವಿ, ಈ ಸಲ ಮಾಡಿ. ನಿಮ್ಮ ಕೊಲಿಜಿಯಮ್ನೇ ನಾವು ಯಾಕೆ ಒಪ್ಪಬೇಕು? ನೀವು ನಮ್ಮ ಎಕ್ಸಿಕ್ಯೂಟಿವ್ ಪವರಲ್ಲಿ ಕೈ ಹಾಕಬಹುದು. ನ್ಯಾಯಾಂಗ ವ್ಯವಸ್ಥೆಯವರು ಎಕ್ಸಿಕ್ಯೂಟಿವ್ ಪವರ್ನೊಳಗಡೆ ಕೈ ಹಾಕಿ ನಿಮ್ಮನ್ನು ನಮ್ಮ ಬಂದು ಮಣಿಪುರಕ್ಕೆ ಹೋಗಿ ನೋಡ್ಕೊಂಬರ್ತೀನಿ ಅಂತೀರಿ, ನಿಮ್ಮ ಸರ್ಕಾರ ಅಧಿಕಾರ ಸರಿ ನಡೆಸ್ತಾ ಇಲ್ಲ, ನಿಮ್ಮ ಲೆಕ್ಕಾಚಾರ ಆಡಿಟ್ ಮಾಡಿದ ರಿಪೋರ್ಟ್ ತೊಗೊಂಬನ್ನಿ ಅಂತೀರಿ. ಸರ್ಕಾರದ ಒಳಗೆ ಮಧ್ಯಪ್ರವೇಶ ಮಾಡಲಿಕ್ಕೆ ಎಷ್ಟು ಅವಕಾಶ ಸಾಧ್ಯವೋ ಎಲ್ಲವನ್ನು ಬಳಸ್ಕೋತೀರಿ. ಆದರೆ ನಿಮ್ಮ ನೇಮಕಾತಿ, ಜಡ್ಜ್ಗಳ ನೇಮಕಾತಿ, ಅಂಕಲ್ ಜಡ್ಜ್ ಪ್ರಕ್ರಿಯೆ ಏನಿದೆ, ಈ ಅಂಕಲ್ ಜಡ್ಜ್ ಪ್ರಕ್ರಿಯೆಯ ಪಾರದರ್ಶಕತೆಯ ಬಗ್ಗೆ ಯಾಕೆ ನೀವು ತೀರ್ಮಾನ ಕೈಗೊಳ್ಳೋದಿಲ್ಲ? ಅಲ್ಲಿ ಯಾಕೆ ತೀರ್ಪ ಪಾರದರ್ಶಕತೆ ಇರಬಾರ್ದು ಅಂತೀರಿ? ಪಡೆಯಬೇಕಾದದ್ದು ನಮ್ಮ ಹಕ್ಕಲ್ವಾ ಅದು? ಯಾಕೆ ನೇಮಕಾತಿ ಆಯ್ತು ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು ನೀವು. ನೇಮಕಾತಿ ಆಗದೆ ಹೋದ್ರೆ ಯಾಕೆ ಆತನ ಕೈ ಬಿಟ್ಟಿದೀವಿ ಅನ್ನೋದು ಮಾಹಿತಿ ಕೊಡಬೇಕು. ಉಳಿದ ಕಾರ್ಯಾಂಗದಲ್ಲಿ ಆ ವ್ಯವಸ್ಥೆ ಇದೆ, ಶಾಸಕಾಂಗದಲ್ಲಿ ಆ ವ್ಯವಸ್ಥೆ ಇದೆ. ಶಾಸಕಾಂಗದಲ್ಲಿ ಆತ ಕೊಟ್ಟರು ಅಫಿಡವಿಟ್ನಲ್ಲಿ ಒಂದೇ ಒಂದು ಸಣ್ಣ ತಪ್ಪಿದ್ರೂ ಕೂಡ ಆತನ ಸದಸ್ಯತ್ವ, ಆತ ಸಂಸತ್ ಸದಸ್ಯನಾಗಿರ್ಲಿ ಅಥವಾ ಶಾಸಕನಾಗಿರ್ಲಿ, ಆತನ ಸದಸ್ಯತ್ವ ಹೊರಟು ಹೋಗತ್ತೆ. ಆದರೆ ನಿಮ್ಮವರು ಯಾವ ರೀತಿ ಅಪಾಯಿಂಟ್ ಆದ್ರು ಅನ್ನೋ ಮಾಹಿತಿಯನ್ನೇ ನೀವು ಹಂಚ್ಕೊಳ್ಳೋದಿಲ್ಲ. ಅದರಲ್ಲಿ ಸಾವಿರ ತಪ್ಪುಗಳಿರಬಹುದಲ್ಲ, ಹೇಗೆ ನಂಬೋದು? ಈಗ ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋದಾಗ ಒಂದು ಶಿಲೆ, ಆ ಶಿಲೆಯನ್ನು ನಾವು ಗಣಪತಿಯನ್ನು ನಂಬ್ತೀವಿ ಅಥವಾ ಈಶ್ವರ ಅಂತ ನಂಬ್ತೀವಿ. ನಂಬಿಕೆಯ ಆಧಾರದ ಮೇಲೆ, ವಿಶ್ವಾಸದ ಮೇಲೆ ಅದು ಜಗತ್ತು ಇವತ್ತಿನ ದಿವಸ ನಡೀತಾ ಇರೋದು. ಈಗ ಏನಾಗಿದೆ, ಯಾವ ನಂಬಿಕೆ ವಿಶ್ವಾಸವನ್ನು ನಾವು ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಇಟ್ಕೊಂಡಿದ್ದೀವಿ, ಅದು ಸ್ವಲ್ಪ ಅಲುಗಾಡ್ತಾ ಇದೆ. ಈಗ ಆಗ್ಬೇಕಾಗಿದ್ದ ಕೆಲಸ ಏನು? ವಿಶ್ವಾಸಾರ್ಹತೆಯನ್ನು ವಾಪಸ್ ತರುವಂಥ ಕೆಲಸ. ಒಂದು ಸಣ್ಣ ಘಟನೆಯನ್ನು ಹೇಳಿ ಮುಗಿಸ್ಬಿಡ್ತೀನಿ ನೋಡಿ. ಮೊನ್ನೆ ಒಂದು ವಿಷಯವನ್ನು ನಿಮ್ಮ ಹತ್ರ ಚರ್ಚೆ ಮಾಡಿದ್ದೆ. ಯಾವುದು?
ಇದೇ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಜಸ್ಟಿಸ್ ಮಿಶ್ರಾ ಅನ್ನೋರು ಒಂದು ತೀರ್ಪನ್ನು ಕೊಡ್ತಾರೆ. ಏನಂತ, ಅಪ್ರಾಪ್ತ ಬಾಲಕಿ ಹನ್ನೊಂದು ವರ್ಷದ ಹುಡುಗಿ ಮೇಲೆ ನಾಲ್ಕೈದು ಹುಡುಗರು ಪುಂಡರು ಅವಳ ಮೇಲೆ ದಾಳಿ ಮಾಡ್ತಾರೆ. ಮಾಡಿ ಆಕಿ ಪೈಜಾಮ ಏನಿರ್ತದೆ ಸಲ್ವಾರ್ ಕಮೀಸ್ದು ಅದನ್ನ ಎಳತಾರೆ. ಆಮೇಲೆ ಆಕಿ ಎದೆ ಮೇಲೆಲ್ಲ ಕೈ ಹಾಕ್ತಾರೆ. ಅಷ್ಟೊತ್ತಿಗೆ ಆಕಿ ಕಿರ್ಚ್ಕೋತಾಳೆ, ಬೊಬ್ಬೆ ಹೊಡಿತಾಳೆ. ಇದ್ದಕ್ಕಿದ್ದ ಹಾಗೆ ಜನ ನೆರೀತಾರೆ. ಜನ ನೆರೆದ್ಕೊಳ್ಳಿ ಇವರೆಲ್ಲ ಓಡ್ ಹೋಗ್ತಾರೆ. ಈ ಕೇಸು ಅಲಹಾಬಾದ್ ಹೈಕೋರ್ಟ್ನ ಪೀಠದ ಮುಂದೆ ಬಂದಾಗ ಜಸ್ಟಿಸ್ ಮಿಶ್ರಾ ಏನ್ ಹೇಳ್ತಾರೆ ಗೊತ್ತಾ? ಇದು ಲೈಂಗಿಕ ಹಲ್ಲೆ, ಅತ್ಯಾಚಾರ ಅಲ್ಲ ಅಂತಾರೆ. ಅಂದರೆ ಆ ಹುಡುಗರು ಉಳಿದ ಜನ ಏನಿದಾರಲ್ಲ, ಇದು ಅತ್ಯಾಚಾರ ಆಗುವವರೆಗೂ ಕಾಯ್ಬೇಕಾಗಿತ್ತು, ಅಥವಾ ಅತ್ಯಾಚಾರಕ್ಕೆ ಪ್ರಯತ್ನ ಆಗುವವರೆಗೂ ವೇಟ್ ಮಾಡ್ಬೇಕಾಗಿತ್ತು, ಅವಾಗ ಅತ್ಯಾಚಾರ ಆಗೋದು. ಈಗ ಕೇವಲ ಲೈಂಗಿಕ ಹಲ್ಲೆ ಇದು ಅಂತ ಹೇಳ್ಬಿಡ್ತಾರೆ. ದೊಡ್ಡ ಮಟ್ಟದ ರಾದ್ಧಾಂತ ಆಗ್ಬಿಡುತ್ತೆ ಜಡ್ಜ್ಮೆಂಟ್ ಬಂದ ತಕ್ಷಣ, ಏನಿದು ಈ ಥರ ಎಲ್ಲ ತೀರ್ಪು ಕೊಟ್ಟಿದ್ದಾರೆ ಅಂತ. ಅಪೀಲ್ ಹೋಗ್ತಾರೆ ಪ್ರತಿವಾದಿಗಳು. ಅಪೀಲ್ ಹೋದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅಡ್ಮಿಟ್ ಆಗಲ್ಲ ಕೇಸ್. ಸೋಮವಾರ ದಿವಸ ಆಗಿದ್ದ ಕೇಸ್ ಇದು. ನೋಡಿ, ನಿಮ್ಮ ಜಡ್ಜ್ಮೆಂಟ್ ಸರಿಯಿಲ್ಲ ಅಲಹಾಬಾದ್ ಹೈಕೋರ್ಟ್ದು ಅಂತ ನಮ್ಗೆ ಅಪೀಲ್ ಹೋಗ್ಲಿಕ್ಕೆ ನಮಗೆ ಹಕ್ಕಿದೆ, ಸಂವಿಧಾನ ನೀಡಿರುವಂಥ ಹಕ್ಕು ನಮಗೆ, ಅದರ ಪ್ರಕಾರ ನಾವು ಬರ್ತೀವಿ. ಆದರೆ ಸುಪ್ರೀಂ ಕೋರ್ಟು ನ್ಯಾಯದಾನವನ್ನು ಕೊಡಬೇಕಾದ ಸಂದರ್ಭದಲ್ಲಿ ಇದನ್ನು ಅಡ್ಮಿಟ್ ಮಾಡ್ಕೋಬೇಕು ತಾನೆ, ಇಲ್ಲ ಇದನ್ನು ಅಡ್ಮಿಟ್ ಮಾಡ್ಕೊಳ್ಳಲ್ಲ ಅಂತ ವಜಾ ಮಾಡಿಬಿಡುತ್ತೆ. ಯಾವಾಗ ಗಲಾಟೆ ಜಾಸ್ತಿ ಆಗತ್ತೋ, ಈಗ ನಿನ್ನೆ ಇದನ್ನು ಸುವಮೋಟೋ ಕೇಸ್ ಅಂತ ತಗೋತಾ ಇದೆ. ಈ ತೀರ್ಪನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಇದ್ರ ಮೇಲೆ ಸುವಮೋಟೋ ಆಗಿ ವಿಚಾರಣೆಯನ್ನ ಆರಂಭಿಸ್ತಾ ಇದೆ. ಅಂದರೆ ನಿಮ್ಮ ತೀರ್ಪು ವಿವೇಚನೆಯ ಪರಿಧಿಯನ್ನ ದಾಟಿದ್ದು ಸರಿ ಇಲ್ಲ ಅಂತ ನೀವು ಒಪ್ಕೊಂಡಂಗಾಯ್ತು ಅಲ್ಲಿಗೆ. ಈಗ ಯಾವ ಕೇಸನ್ನ ನೀವು ವಜಾ ಮಾಡಿದ್ರಿ ಅಪೀಲ್ನ, ಅದೇ ಕೇಸನ್ನು ಕುರಿತು ಸುವಮೋಟೋ ತಗೊಂಡಿದ್ರಿ ಅಂದ್ರೆ ಅದರ ಅರ್ಥ ಏನು? ವ್ಯವಸ್ಥೆ ಸರಿ ಇಲ್ಲ ನಿಮ್ದು ಅಂತ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಹಾಗಾದ್ರೆ ಅಲಹಾಬಾದ್ ಹೈಕೋರ್ಟ್ನ ಬಾರ್ ಅಸೋಸಿಯೇಷನ್ ಏನ್ ಕೇಳ್ತಾ ಇದೆ ನೋಡಿ ಸ್ವಾಮಿ, ಅವ್ರ ಮನೇಲಿ ಇಷ್ಟೊಂದು ದುಡ್ಡು ಸಿಕ್ಕಿದೆ ಅಂದ್ರೆ ಅವ್ರನ್ನ ನೀವು ವರ್ಗಾವಣೆ ಮಾಡಿ ಅಲಹಾಬಾದ್ಗೆ ಹಾಕಿದಿರಿ. ಇಷ್ಟು ದುಡ್ಡು ಸಿಗಬೇಕು ಅಂದ್ರೆ ಎಷ್ಟೋ ಪ್ರಕರಣಗಳಲ್ಲಿ ಇವರು ದುಡ್ಡನ್ನು ತಗೊಂಡು ಜಜ್ಮೆಂಟ್ ಕೊಟ್ಟಿರ್ಬೋದು. ಮೊದಲು ಇವರು ಕೊಟ್ಟಿರುವಂಥ ತೀರ್ಪುಗಳೇನಿದಾವಲ್ಲ, ಯಾರು JusticeYashwantVarma, ಅದರ ರಿವ್ಯೂ ಆಗಬೇಕು. ಏಕೆಂದ್ರೆ ನಿಷ್ಪಕ್ಷಪಾತ ಆಗಿದೆ ಅನ್ನೋದ್ರ ಬಗ್ಗೆ ನಮ್ಮ ನಂಬಿಕೆ ಹೊರಟೋಗಿದೆಯಲ್ಲ ಈಗ. ಎರಡನೇದಾಗಿ ಈತನನ್ನ ಮಹಾಭಿಯೋಗಕ್ಕೆ ಹಾಕಬೇಕು, ಅಂದ್ರೆ ಸರ್ಕಾರಕ್ಕೆ ತಿಳಿಸ್ಬೇಕು ಏನಂತ, ಇಂಥ ಒಂದು ಅಪರಾಧ ಆಗಿದೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ, ಇವ್ರ ಮೇಲೆ ವಾಗ್ದಂಡನೆಯನ್ನು ಮಾಡಿ ಅಂತ ಉಪಸಭಾಪತಿ ರಾಜ್ಯಸಭೆಗೆ ಮತ್ತು ಸ್ಪೀಕರ್ಗೆ ಕಳಿಸ್ಬೇಕು. ಜೊತೆಗೆ ಮೂರನೇದಾಗಿ ಇದರ ಮೇಲೆ ಪೊಲೀಸ್ ಕೇಸ್ ದಾಖಲಾಗಬೇಕು. ಇದು ಕರಪ್ಷನ್ ಕೇಸ್ ಆಗಿರೋ ಆಂಟಿ ಕರಪ್ಷನ್ ಬ್ಯೂರೋದಿಂದ ಇದರ ತನಿಖೆ ಆಗಬೇಕು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬರಬೇಕು, ಸಿ ಬಿ I ಬರಬೇಕು. ಮೂರು ವ್ಯಾಲಿಡ್ ಆದಂಥ ಪ್ರಶ್ನೆಗಳಿವು.
ಆ ಹಾಗ ಆಗುವ ಯಾರ್ದೋ ವ್ಯಕ್ತಿಯ ವಿರುದ್ಧ ಅಲ್ಲ ಇದು. ಒಂದು ಸಿಸ್ಟಮ್ ಏನಿದೆ, ಒಂದು ಒಂದು ನಾವು ಒಪ್ಪಿಕೊಂಡು ಬಂದಂಥ ಪದ್ಧತಿ ಏನಿದೆ, ಅಲ್ಲಿ ಚ್ಯುತಿಯಾದ ಸಂದರ್ಭದಲ್ಲಿ, ಲೋಪ ಆದ ಸಂದರ್ಭದಲ್ಲಿ, ಕಳಂಕ ಆದ ಸಂದರ್ಭದಲ್ಲಿ ಈ ಎಲ್ಲ ಕೆಲಸಗಳನ್ನು ಒತ್ತಾಯದ ಮೂಲಕ ನಾವು ಮಾಡಿಸೋದಲ್ಲ ಇದು. ಇದನ್ನು ಸ್ವತಃ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮಾಡಬೇಕಾದ ಕೆಲಸಗಳಿವೆಲ್ಲ. ನಾವು ಒತ್ತಡವನ್ನು ಹೇರಿ ಧರಣಿ ಮಾಡಿ ಅಮರಣಾಂತ ಉಪವಾಸ ಸತ್ಯಾಗ್ರಹ ಕೂತು ಇವೆಲ್ಲ ಮಾಡಿ ನಾವು ಜಸ್ಟಿಸ್ ಪಡೆಯೋದಲ್ಲ. ಸ್ವತಃ ಈ ರೀತಿ ಆದ ಸಂದರ್ಭದಲ್ಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಈ ಎಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು. ಕೈಗೊಳ್ಳಿಲ್ಲ. ತಮ್ಮ ಸಹೋದ್ಯೋಗಿಗಳನ್ನ ಹೋಗಿ ತನಿಖೆ ಮಾಡ್ಕೊಂಬನ್ನಿ ಅಂತ ಕಳಿಸಿದ್ರು. ಅವ್ರು ಚಹಾ ಕುಡಿದು ವಾಪಸ್ ಬರ್ತಾರೆ. ಇದು ಈ ದೇಶದ ವ್ಯವಸ್ಥೆ. ತಮಗೇನು ಅನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.